DD super ನ್ಯೂಸ್ಗೆ ಸ್ವಾಗತ. ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ಗುಂಡೇವಾಡಿ ಗ್ರಾಮದ ಯೇಸುವಿನ ಆಶೀರ್ವಾದ ಪ್ರಾರ್ಥನಾ ಮಂದಿರದಲ್ಲಿ ವಿಶ್ವಕ್ಕೆ ಶಾಂತಿ ಮತ್ತು ಸತ್ಯದ ಸಂದೇಶ ಸಾರಿದ ಯೇಸು ಕ್ರಿಸ್ತನ ಜನ್ಮದಿನವಾದ ಕ್ರಿಸ್ಮಸ್ ಹಬ್ಬ ಬುಧವಾರ ದಿನಾಂಕ 1-1-2025ರಂದು ಸಮಸ್ತ ನಾಡಿನ ಜನತೆಗೆ ಹೊಸ ವರ್ಷದ ಶುಭಾಶಯಗಳೊಂದಿಗೆ ಈ ಗ್ರಾಮದಲ್ಲಿ ಭಾರಿ ವಿಜೃಂಭಣೆಯಿಂದ ಆಚರಿಸಲಾಯಿತು. ಈ ಎಲ್ಲ ಕಾರ್ಯಕ್ರಮಗಳು ಪಾಸ್ಟರ್ ಶಂಕರ್ ಕಾಳೇಲ್ ಅವರ ಅಧ್ಯಕ್ಷತೆಯಲ್ಲಿ ಜರುಗಿತು. ಈ ಕಾರ್ಯಕ್ರಮಕ್ಕೆ ಗುಂಡೇವಾಡಿ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಶ್ರೀಮತಿ ಪೂರ್ಣಿಮಾ ಕಾಂಬಳೆ, ಮಾದಿಗ ಹೋರಾಟ ಸಮಿತಿಯ ಜಿಲ್ಲಾಧ್ಯಕ್ಷರಾದ ಹಾಗೂ ಕುಡಚಿ ಮತಕ್ಷೇತ್ರದ ಅಪ್ಪಟ ಅಭಿಮಾನಿಯಾದ ಶ್ರೀ ರಾಜೇಂದ್ರ ಐಹೊಳೆ, ಅಪ್ಪಸಾಬ್ ಚವಾಣ್, ಗ್ರಾಮ ಪಂಚಾಯತಿ ಸದಸ್ಯರು ದೇವೇಂದ್ರ ಕಾಂಬಳೆ, ಯುವ ನಾಯಕರು ಅರುಣ್ ಕಾಳೇಲ್, ಯುವ ನಾಯಕರು ಸಿರಿಸೇಲ್ ಕೋಳಿ, ಮಾಜಿ ಸೈನಿಕರು pastor Muthappa Athani, pastor Samuel Gasti, pastor Daniel Dilip Bailhongal ಹಾಗೂ ಇನ್ನೂ ಅನೇಕ ಗ್ರಾಮದವರು, ಅನೇಕ ರಾಜಕಾರಣಿಗಳು, ವಿವಿಧ ಗ್ರಾಮಗಳಾದ ಬಾಳಿಗೇರಿ, ಬೇವನೂರು, ಗುಂಡೇವಾಡಿ, ಪಾರ್ಥನಹಳ್ಳಿ, ಕಿರಣಗಿ, ಮಲಾಬಾದ್ ಒಳಗೊಂಡಂತೆ ಇನ್ನೂ ಅನೇಕ ಗ್ರಾಮದವರು ಈ ಕಾರ್ಯಕ್ರಮಕ್ಕೆ ಹಾಜರಿದ್ದರು. ವರದಿ ರಾವ್ ಸಾಬ್ ಸರ್ಕಾರ್, DD Super News, Belagavi. ದಯಮಾಡಿ ಈ ನ್ಯೂಸಿಗೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಆಮೇನ್.